Audio Jungle.
September ಇಪ್ಪತ್ತೈದು ವಿಶ್ವ ಫಾರ್ಮಸಿಸ್ಟರ ದಿನ. ವಿಶ್ವದಾದ್ಯಂತ ವರ್ಲ್ಡ್ ಫಾರ್ಮಸಿಸ್ಟ್ ಡೇ ಅಂತ ಎಲ್ಲ ಕಡೆನೂ ಆಚರಿಸ್ತಾ ಇದ್ದೀವಿ. ಇದು ಫಾರ್ಮಸಿಸ್ಟ್ ಅಂದ್ರೆ ಔಷಧ ತಜ್ಞರು, ಔಷಧ ತಜ್ಞರ ತಜ್ಞರಿಗೋಸ್ಕರ ಇರೋ ದಿನ. ಔಷಧ ತಜ್ಞರ ಮಹತ್ವ ಏನಂದ್ರೆ, ನಾವು ಔಷಧಿಗಳನ್ನ ಹೇಗೆ ಉಪಯೋಗಿಸ್ಬೇಕು, ಔಷಧಿಗಳನ್ನ ಹೇಗೆ ತಯಾರಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು, ಮತ್ತೆ ಔಷಧಿಗಳು ಯಾವ ತರ ಆಂಟಿಬಯೋಟಿಕ್ಸ್ ಆಗಲಿ ಬೇರೆ ಮೆಡಿಸಿನ್ ಆಗಲಿ ಓವರ್ ಯೂಸ್ ಆಗೋದ್ರಿಂದ ಬೇರೆ ಬೇರೆ ತರದ ಅನಾರೋಗ್ಯಗಳು ಉಂಟಾಗ್ತದೆ. ಇದನ್ನೆಲ್ಲ ತಡೆಗಟ್ಟೋದಕ್ಕೋಸ್ಕರ ಔಷಧಿಗಳ ಬಗ್ಗೆ ಮತ್ತೆ ಔಷಧನ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತೊಡಕೋಕ್ಕೋಸ್ಕರ ಈ ಜಾಥಾವನ್ನ ಆಯೋಜಿಸಿಕೊಳ್ತೇವೆ. ಧನ್ಯವಾದಗಳು.
Day theme
sir, ಒಂದು ನಿಮಿಷ, ಸ್ಟಾರ್ಟ್ ಮಾಡಿ.
ಇವತ್ತು ವರ್ಲ್ಡ್ ಫಾರ್ಮಸಿಸ್ಟ್ ಡೇ. ಈ theme is to think health, think pharmacist. ಅದರಿಂದ ನಾನು ಹೇಳಿದ ಹಾಗೆ ಆಗ್ಲೇನೆ, when you have a headache, you think of a pharmacist. When you need when you have a toothache, you need a pharmacist. When you have a backache, you need a pharmacist. When you experience the chills, then you need a pharmacist. When you need a pill, then also you need a pharmacist. ಕನ್ನಡದಲ್ಲಿ ಹೇಳಿದಾಗೆ ಆ ಮೂಲೆಯಲ್ಲಿ ಹೋಗಿ ಮೆಡಿಕಲ್ ಸ್ಟೋರ್ ತಗೊಂಬರಯ್ಯ ಅಂತಾರೆ. Pharmacist provide round the clock service. ಎಷ್ಟೋ ಬಾರಿ ಅವರ ಹೆಂಡತಿ ಮಕ್ಕಳು ಏನ್ ಮಾಡ್ತಾ ಇದಾರೆ ನೋಡ್ಲಿಕ್ಕೆ ಕೂಡ ಪುರ್ಸೊತ್ತಿರಲ್ಲ, ಊಟ ನೆಟ್ಟಿಗೆ ಮಾಡ್ಲಿಕ್ಕೂ ಪುರ್ಸೊತ್ತಿರಲ್ಲ. But we provide health to the general public. And this time the theme of the F I P, the International Pharmaceutical Federation, is to think health, think pharmacist ಅನ್ನೋ ತರ ಒಂದು ಗ್ಲೋಬಲ್ ಥೀಮ್ ಕೊಟ್ಟಿದ್ದಾರೆ. ಅದು ಏನಂತ ಹೇಳಿದ್ರೆ, in order to highlight the vital role of pharmacist in the health care sector and also to promote the pharmacist in To recognize their various services and to really um, ensure that uh, they are given the due place in society. ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ, ಇಷ್ಟೇ ಸಾಕು. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು ವಾಕಥಾನ್ ಅರೇಂಜ್ ಮಾಡಿದ್ವಿ. This will highlight and make sensitize the public and create awareness among the public at large about the role of pharmacist and also regarding Alzheimer's disease. World Alzheimer's Day is on twenty first September. ಅದು ಮತ್ತು ಇದು ಕ್ಲಬ್ ಮಾಡಿ, ಕಂಬೈನ್ ಮಾಡಿ ಮಾಡಿದ್ದಾರೆ. ಶಾರದಾ ವಿಲಾಸ್ ಕಾಲೇಜ್ ಆಫ್ ಫಾರ್ಮಸಿ organized a very fantastic walkathon. It is really nice of them. I wish everybody happy World Pharmacist Day and the best of health to each one of you. Thank you.
Raghulal Raghavan ಅವರು ಭಾಗವಹಿಸಿದರು, ನಮ್ಮ ರಘುಲಾಲ್ ಮೆಡಿಕಲ್ಸ್ನ ಸಿ ಇ ಒ. ನಂತರ ಶಾರದಾ ವಿಲಾಸ್ ಸಂಸ್ಥೆಗಳ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಆದಂಥ ನರಸಿಂಹ ಅವರಿದ್ದರು. ಜೊತೆಗೆ ನಮ್ಮ ಈ ಅಲ್ಜಮರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರು ಗಣೇಶ್ ಅವರಿದ್ದಾರೆ, ಸೆಕ್ರೆಟರಿ ಅವರಾದಂಥ ಆ, ಗಣೇಶ್ ರಾವ್ ಅವರಿದ್ದಾರೆ.
ಆಮೇಲೆ ವಿದ್ಯಾರ್ಥಿಗಳು.
ಹಾಗೂ ವಿದ್ಯಾರ್ಥಿಗಳು, ಫ್ಯಾಕಲ್ಟೀಸು, ಶಾರದಾ ವಿಲಾಸ್ ಕಾಲೇಜ್ ಆಫ್ ಫಾರ್ಮಸಿ, ಹಲವು ಪದಾಧಿಕಾರಿಗಳು, A R D S I organisation ಪದಾಧಿಕಾರಿಗಳು ಇವತ್ತು ಭಾಗವಹಿಸಿದ್ದಾರೆ.
ವಿದ್ಯಾರ್ಥಿಗಳು. Thank you sir.
ಈಗಾಗಲೇ ಹೇಳಿದಾಗೆ ಇವತ್ತು ವರ್ಲ್ಡ್ ಫಾರ್ಮಸಿಸ್ಟ್ ಡೇ ಮತ್ತು ವರ್ಲ್ಡ್ ಅಲ್ಝೈಮರ್ ಮಂತ್ ಎರಡೂ ಕಾರ್ಯಕ್ರಮದ ಒಂದು ಮೆಮೊರಿ ವಾಕ್ನ ಆಯೋಜನೆ ಮಾಡಲಾಗಿತ್ತು. ಈ ಎರಡೂ ಸಂಘಟನೆಗಳು ಇಡೀ ರಾಷ್ಟ್ರದಾದ್ಯಂತ ತಮ್ಮದೇ ಆದಂಥ ರೀತಿಯಲ್ಲಿ ದೇಶಕ್ಕೆ ಮತ್ತು ವಿಶ್ವಕ್ಕೆ ಕೊಡುಗೆ ಕೊಡೋ ಕೊಡ್ತಾ ಬರ್ತಿದೆ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಫಾರ್ಮಾಸಿಸ್ಟ್ಗಳನ್ನ ಮತ್ತು ಅವರ ಏನು ಕಷ್ಟ ಸುಖಗಳಿರುತ್ತೆ, ಅದನ್ನು ಅವನು ನೆನಪು ಮಾಡಿಕೊಳ್ಳಿಕ್ಕೆ ಇದೊಂದು ಕಾರ್ಯಕ್ರಮ ವೇದಿಕೆ ಆಗುತ್ತೆ. ಅದೇ ರೀತಿಯಲ್ಲಿ ವರ್ಲ್ಡ್ ಅಲ್ಝೈಮರ್ ಮಂತ್ ನಮಗೆ ಗೊತ್ತಿರೋ ಹಾಗೆ ಮರೆವು ರೋಗದ ಒಂದು ಆ, ಸಮಸ್ಯೆ ಇರೋ ಇರೋವಂಥವ್ರಿಗೆ ಯಾವ ರೀತಿ ನೋಡ್ಕೊಳ್ಬೇಕಾಗತ್ತೆ, ಅದು ಬರದೇ ಇರೋ ಹೇಗೆ ಅದನ್ನು ನಿಯಂತ್ರಣ ಮಾಡ್ಬೋದು, ಅದರ ಬಗ್ಗೆ ನಾವು ಜನಜಾಗೃತಿಯನ್ನು ಮೂಡಿಸ್ತಾ ಬರ್ತಾ ಇದ್ದೀವಿ. ಇವತ್ತು ಆ ಎರಡು ಕಾರ್ಯಕ್ರಮದ ಕರೆ ಮೆಮೊರಿ ವಾಕ್ ಕನ್ಕ್ಲೂಡ್ ಆಗಿದೆ. ನನ್ನ ಹೆಸರು ಗಣೇಶ್ ಜಿ ಎಸ್ ಅಂತ, ಎ ಆರ್ ಡಿ ಎಸ್ ಐನ ಉಪಾಧ್ಯಕ್ಷ.
ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತೆ. ನಮ್ಮ ಈ world A R D S ಐಯಿಂದ ಈ ಮಂತಲ್ಲಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೋತೀವಿ. ಅದೇ ಥರ ಇವತ್ತು ಮೆಮೊರಿ ವಾಕ್ ಅಂತ ನಡೀತು ಈಗ. ಅದಕ್ಕೆ ಇದು ಅರಿವು, ಆಲ್ಝೈಮರ್ಸ್ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇದು. ಇದನ್ನು ರಾಘವನ್ ಅವರು ಫ್ಲಾಗ್ ಹಾಯ್ಸ್ಟ್ ಮಾಡಿ ನಡೆಸ್ಕೊಟ್ರು. ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನಮ್ಮ ಅನಿಸಿಕೆ.
ನಿಮ್ಮ ಹೆಸರು ಸರ್?
ಕೆ ಆರ್ ಗಣೇಶ್ ರಾವ್ ಅಂತ. ನಾನು A R D S I secretary.